ನಮಸ್ಕಾರ, Prajavahiniಗೆ ಸ್ವಾಗತ. ನಾನು ರಜನಿಶ್ರೀ.
ಬಂದು ನಮಗೆ ತೊಂದರೆ ಕೊಡ್ತಾರೆ. ನಮ್ಮದು ಜಾಗ ಸಿಕ್ಸ್ ಒನ್ ಫೋರ್ ಒನ್ ನಮ್ಮದು ಅಂತಾರೆ. ನಾವು ಊರಿಗೆ ತೊಂಬತ್ತು ಮೀಟ್ರ್ ಒಳಗಡೆ ಇದ್ದೀವಿ, ಊರ ಒಳಗಡೆ ಅಟ್ಯಾಚ್ ಇದ್ದೀವಿ. ಬಂದು ತೊಂದರೆ ಕೊಡ್ತಾರೆ. Six one four one sixteen two ನಮ್ಮ ಹ್ಯಾಂಡ್ ಓವರ್ ಅಂತಾರೆ. ನಾವು ಎಲ್ಲಿ ಹೋಗ್ಬೇಕು ಸರ್? ನಾವು ವಿಷ ಕುಡಿಬೇಕು, ಯಾವ ಮರದ ಕೆಳಗಿರ್ಬೇಕು ಹೇಳಿ ಸರ್? ನಮ್ಮ ತಲಾಂತರದಿಂದ ಇರೋದು ಬಂದು ಸ್ಥಳ ಪರೀಕ್ಷೆ ಮಾಡ್ಬೇಕು ಸರ್.
ಎಷ್ಟು ಎಷ್ಟು ವರ್ಷದಿಂದ ಸಮಸ್ಯೆ ಆಗ್ತಾ ಇದೆ ಇದು?
ಈ ವರ್ಷ ಈಗ ಎರಡು ಮೂರು ವರ್ಷದಿಂದ ಆರ್ ಟಿ ಒಲ್ಲಿ ಯಾವನ್ನ ಹಾಕ್ಬಿಟ್ಟು ಪಾರ್ಕ್ ಮಾಡಬೇಕು ಅಂತೇಳಿ ಆವಾಗಿಂದ ನಮ್ಗೆ ತುಂಬ ತೊಂದರೆ ಕೊಡ್ತಾವ್ರೆ ಸರ್. ಈ ಬಿ ಡಿ ಅವರು ಸರ್, ಬಿ ಡಿ ಅವರು, ಏರ್ ಕ್ಲಬ್ ಎಂಟ್ರೆನ್ಸ್ ಸೊಸೈಟಿವರು ಇಬ್ಬರು ತೊಂದರೆ ಕೊಡ್ತಾವ್ರೆ ಸರ್. ನೀವು ಬಂದು ಸ್ಥಳ ನೋಡಿ, ನಮಗೆ ರಕ್ಷಣೆ ಕಾನೂನು ಪ್ರಕಾರನೇ ರಕ್ಷಣೆ ಕೊಡಿ ಸರ್. ನೀವು ಬಂದು ನೋಡಿ ಸರ್, ನಿಮ್ಮ ಕಾನೂನು. ಹಾಂ, ಎಲ್ಲೂ ನಾವು ಹೋಗಲ್ಲ ಸರ್. ಕೋರ್ಟ್ಗೆ ಹೋದ್ರೆ ನಾವು ಗೆಲ್ಲಕ್ಕಾಗಲ್ಲ ಸರ್. ನಾವು ಬಡವರು, ಎಲ್ಲಿ ಕೊಡೋಣ ನಾವು? ಲಾಯರ್ ದುಡ್ಡುಗಳಲ್ಲಿ ಕೊಡೋಣ? ರತ್ನಮ್ಮ ಅಂತ ಸರ್, ಯಾರೋ ಒಬ್ರಿಗೆ ಸೈಟ್ ಆಗೋದೆ ಆನಂದ್ ರೆಡ್ಡಿ ಅಂದ್ಬಿಟ್ಟು ತುಂಬ ತೊಂದರೆ ಕೊಡ್ತಾನೆ ಸರ್. ಹಾಕ್ಬಿಟ್ಟವನೆ ಕೇಸು. ಅಲ್ಲಿಗೂ ಲಾಯರ್ಗೆ ದುಡ್ಡು ಕೊಟ್ಟಿದ್ದೀವಿ, ಲಾಯರ್ನೇ ಅಡ್ಜಸ್ಟ್ ಮಾಡ್ಕೊತವ್ರೆ. ನಾವಿಬ್ಬರೇ ಹೆಣ್ಮಕ್ಳು ಸರ್. ಆಕೆ ಗಂಡ ಇಲ್ಲ, ನಮ್ಮ ಗಂಡನ ಕೆಲಸ ಇಲ್ಲ, ಮಕ್ಳಿಗೂ ಕೆಲಸ ಇಲ್ಲ. ನಾವು ಎಲ್ಲಿ ಹೋಗ್ಬೇಕು ಹೇಳಿ ಸರ್? ವಿಷ ಕುಡಿಬೇಕು ಸರ್ ನಾವು. ನೀವು ಸ್ಥಳಕ್ಕೆ ಬಂದು ನೋಡಿ ಸರ್ ನಮ್ಮ ಕ ಪರಿಸ್ಥಿತಿನ.
ಈಗ ಡಿ ಸಿ ಎಂ ಏನಂದ್ರು?
ಹಾಂ,
ಡಿ ಸಿ ಎಂ ಏನಂದ್ರು ಡಿ ಕೆ
ಅವ್ರು ಈಸ್ಕೊಂಡ್ರು ಸರ್, ಮಾಡ್ಕೊಡ್ತೀನಿ ಅಂತ ಈಸ್ಕೊಂಡಿದ್ದಾರೆ ಸರ್. ನಮ್ಮ ಅಪ್ಲಿಕೇಶನ್ ಈಸ್ಕೊಂಡಿದ್ದಾರೆ ಸರ್. ಬಂದು ನೋಡಲಿ ಸರ್. ಖಾತೆ ಕಿತ್ತಾಕಿದ್ರೆ ನಾವು ಎಲ್ಲಿ ಸರ್ ಹೋಗೋದು ಹೇಳಿ? ಖಾತೆ ಮಾಡಿಸ್ಕೊಳಕ್ ಮತ್ತೆ ನಮ್ಮ ಕೈಯಲ್ಲಾಗುತ್ತಾ? ಸಬ್ ನಂಬರ್ ಕಿತ್ತಾಕಿದ್ದಾರೆ. ಸಬ್ ನಂಬರ್ ಮಾಡೋಕೆ ಎಷ್ಟು ಕಷ್ಟ ಐತೆ ನೀವು ಹೇಳಿ ಸರ್. ಎಷ್ಟು ಆಫೀಸ್ ಸುತ್ತಿ ಎಷ್ಟು ಕಷ್ಟಪಟ್ಟಿದ್ದೀವಿ ಸರ್. ನಾವಿಬ್ಬರೇ ಸರ್ ಹೆಣ್ಮಕ್ಳು, ನಮ್ಗೆ ಹಿಂದೆ ಮುಂದೆ ಯಾರೂ ಇಲ್ಲ ಸರ್. ಸಿಂಗಸಂದ್ರ ಸರ್, ಸಿಂಗಸಂದ್ರ, ಬೇಗೂರು ಹೋಬಳಿ, ಬೊಮ್ಮನಹಳ್ಳಿ ಕ್ಷೇತ್ರ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Prajavahini. ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ Prajavahini ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ Prajavahini ಚಾನೆಲ್ನ ಫಾಲೋ ಮಾಡಿ.